ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ಧ್ಯಾನಿಸೋಣ, ಅದರ ವಾಕ್ಯದಂತೆ ನಡೆಯೋಣ. ನಮ್ಮ ಜೀವನದಲ್ಲಿ ದೇವರ ವಾಕ್ಯ ನಾವು ಜೀವಿಸುವ ನಿಜವಾದ ದಾರಿಯನ್ನು ತೋರಿಸುತ್ತೆ, ಆ ಜೀವನಕ್ಕೆ ಶಕ್ತಿಯನ್ನು ನೀಡುತ್ತೆ. ಪವಿತ್ರಾತ್ಮರು ಎಷ್ಟು ನಮ್ಮ ಜೀವನದಲ್ಲಿ ಮುಖ್ಯ. ಈ ಪರಮಾತ್ಮನ ದಯೆ, ಪ್ರೀತಿ ಇವೆಲ್ಲವೂ ಈ ಪರಮ ಪವಿತ್ರಾತ್ಮದ ಮೂಲಕ ನಮಗೆ ದೊರೆಯುತ್ತದೆ ಎಂಬುದನ್ನು ದೇವರ ವಾಕ್ಯದಲ್ಲಿ ಇವತ್ತು ನಾವು ಕೇಳುತ್ತೇವೆ. ಚೆನ್ನಾಗಿ ಧ್ಯಾನಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ಇಂದಿನ ವಾಕ್ಯ ರೋಮನರಿಗೆ ಸಂತ ಪೌಲರು ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ 8 ವಾಕ್ಯ 1ರಿಂದ ನಾವು ಧ್ಯಾನಿಸೋಣ. ಆದುದರಿಂದ ಈಗ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ದಂಡನಾ ತೀರ್ಪು ಇರುವುದಿಲ್ಲ. ಏಕೆಂದರೆ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಜೀವವನ್ನು ತರುವ ಪವಿತ್ರಾತ್ಮ ನಿಯಮವು ಪಾಪ ಮರಣಗಳ ನಿಯಮದಿಂದ ನಿನ್ನನ್ನು ಬಿಡುಗಡೆ ಮಾಡಿದೆ.
ಶರೀರ ಸ್ವಭಾವದ ಬಲಹೀನತೆಯ ನಿಮಿತ್ತ ಧರ್ಮಶಾಸ್ತ್ರಕ್ಕೆ ಯಾವುದು ಸಾಧ್ಯವಾಗದೆ ಹೋಯಿತೋ ಅದು ದೇವರಿಗೆ ಸಾಧ್ಯವಾಯಿತು. ಒಂದೊಂದೇ ವಾಕ್ಯವನ್ನು ಧ್ಯಾನಿಸೋಣ ಸಹೋದರ ಸಹೋದರಿಯರೇ. ಇವತ್ತಿನ ಮೊದಲನೇ ವಿಷಯ ಇಲ್ಲಿ, ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ದಂಡನಾ ತೀರ್ಪು ಇರುವುದಿಲ್ಲ. ಏಕೆಂದರೆ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಜೀವವನ್ನು ತರುವ ಪವಿತ್ರಾತ್ಮ ನಿಯಮವು ಪಾಪ ಮರಣಗಳ ನಿಯಮದಿಂದ ನಿನ್ನನ್ನು ಬಿಡುಗಡೆ ಮಾಡಿದೆ. ಇದನ್ನು ಸರಿಯಾಗಿ ತಿಳಿದುಕೊಳ್ಳೋಣ. ನಾವು ಸ್ವಲ್ಪ ಮೊದಲು ಮಾಡಿದಂತಹ ಧ್ಯಾನದಲ್ಲಿ ಸಂತ ಪೌಲರು ಸ್ಪಷ್ಟವಾಗಿ ಮನುಷ್ಯನು ಪಾಪದಲ್ಲಿರುವಾಗ ಆತನಲ್ಲಿ ಏನಾಗುತ್ತಿದೆ ಎಂಬುದರ ಬಗ್ಗೆ ಅವರು ಹೇಳಿದ್ದಾರೆ. ಅಂದರೆ ಯಾವ ಮನುಷ್ಯನಲ್ಲಿ ಪಾಪ ಪ್ರಜ್ಞೆ ಎಂಬುದು ಇದೆ, ಹೆಚ್ಚಿನದಾಗಿ ಎಲ್ಲರಲ್ಲೂ ಇಂಥ ಪಾಪ ಪ್ರಜ್ಞೆ ಎಂಬುದು ಇದೆ. ಏನಾಗುತ್ತೆ, ಮನುಷ್ಯನು ಜೀವಿಸುವಂತಹ ಜೀವನ ಅದು ಪಾಪರಹಿತವಾಗಿ ಮತ್ತು ಪಾಪ ಸಹಿತವಾಗಿ ಎಂಬ ಎರಡು ವಿಷಯಗಳಿವೆ. ಯಾವ ಮನುಷ್ಯನು ಪಾಪಕ್ಕೆ ಅಧೀನನಾಗಿರುತ್ತಾನೆ ಆತನು ಪಾಪದ ಗುಲಾಮನಾಗುತ್ತಾನೆ. ಅದೇ ಸಂತ ಪೌಲರು ಹೇಳ್ತಾರೆ 7ನೇ ಅಧ್ಯಾಯದಲ್ಲಿ, ನನಗೆ ಏನು ಬೇಕೋ ಅದನ್ನು ಮಾಡುವ ಆಸೆ ಆತ್ಮದಲ್ಲಿ ಇದೆ. ನನಗೆ ಒಳ್ಳೆಯದನ್ನು ಮಾಡಬೇಕೆಂಬ ಆಸೆ ನನ್ನಲ್ಲಿ ಇದೆ. ಪ್ರೀತಿಯಿಂದ ಬದುಕಬೇಕೆಂಬ ಆಸೆ ನನ್ನಲ್ಲಿ ಇದೆ. ಒಳ್ಳೆಯ ರೀತಿಯ ಗುಣ ನಡತೆಯಿಂದ ನಡೆದುಕೊಳ್ಳಬೇಕೆಂಬ ಆಸೆ ಆತ್ಮದಲ್ಲಿ ಇದೆ. ನನ್ನ ಈ ದೇಹದಿಂದ ದೇವರನ್ನು ಪೂಜಿಸುವಂಥ ಕಾರ್ಯಗಳನ್ನೇ ಮಾಡಬೇಕೆಂಬ ಆಸೆ ಇದೆ. ಆದರೆ ಏನಾಗುತ್ತೆ, ಸಂತ ಪೌಲರು ಹೇಳುತ್ತಾರೆ, ಈ ಪಾಪ ನನ್ನಲ್ಲಿ ತುಂಬಿಕೊಂಡಿದೆ. ಈ ಪಾಪ ತುಂಬಿಕೊಂಡಿರುವಾಗ ನನ್ನ ದೇಹದ ಎಲ್ಲ ಒಂದು ಭಾಗಗಳು ಈ ಪಾಪದ ಅಧೀನಕ್ಕೆ ಒಳಪಟ್ಟಿರುತ್ತವೆ.
ಆದುದರಿಂದ ನಮ್ಮ ಪ್ರತಿಯೊಂದು ದೇಹದ ಈ ಭಾಗಗಳು ಈ ಪಾಪದಿಂದ ಪ್ರೇರಿತವಾಗಿ ಅದಕ್ಕೆ ಅನುಗುಣವಾಗಿ ನಡೆದುಕೊಳ್ಳುತ್ತವೆ. ಉದಾಹರಣೆ ಕೊಡುವುದಾದರೆ, ನಾನು ಸ್ವಾರ್ಥಕ್ಕೆ ಒಳಪಟ್ಟಾಗ ನನ್ನ ದೇಹದಲ್ಲಿ ಮತ್ಸರ ಎಂಬುದು ಹುಟ್ಟಿಕೊಳ್ತದೆ. ನಾನು ಬೇರೆಯವರು ಒಳ್ಳೆಯದಾಗುವುದನ್ನು ತಡೆಯಲೆಂದು ನೋಡಲಿಕ್ಕೆ ನನಗೆ ಸಾಧ್ಯವಾಗುವುದಿಲ್ಲ. ಅವರ ಕೆಲಸವನ್ನು ಹಾಳುಗೆಡುವಂಥ ಏನಾದರೂ ಮಾಡ್ತೇನೆ. ಇದು ಆ ಪಾಪದ ಪ್ರೇರಣೆ. ಸಂತ ಪೌಲರು ಹೇಳ್ತಾರೆ, ಒಳ್ಳೆಯದನ್ನು ಮಾಡಬೇಕೆಂಬ ಆಸೆ ಇದೆ. ಇನ್ನೊಂದು ಉದಾಹರಣೆ ಕೊಡುವುದಾದರೆ, ನಾನು ನನ್ನ ಈ ದೇಹದ ಪ್ರತಿಯೊಂದು ಭಾಗಗಳು, ಪ್ರತಿಯೊಂದು ನನ್ನ ದೇಹದ ಈ ದೇಹದ ಪ್ರತಿಯೊಂದು ಜೀವ ಸಮೇತ ಎಲ್ಲವೂ ದೇವರಿಗೆ ಸಮರ್ಪಿತವಾಗಿದೆ. ಆದರೆ ಈ ಪಾಪ ಎಂಬುದು ಇರುವಾಗ ನಾನು ದೇಹಕ್ಕೆ ಸಂಬಂಧಪಟ್ಟ ಭಾವನೆಗಳಂತೆ ನಡೆದುಕೊಳ್ತೇನೆ. ವ್ಯಭಿಚಾರಿ ಜೀವನವನ್ನು ನಡೆಸುವಂಥ ಒಂದು ರೀತಿಯ ಪ್ರೇರಣೆ ನನ್ನಲ್ಲಿ ಪಾಪದಿಂದ ಬರುತ್ತೆ. ಆದ್ದರಿಂದ ನಾವು ಹೆಚ್ಚಿನದಾಗಿ ಪಾಪದ ಗುಲಾಮರಾಗಿರ್ತೇವೆ. ಅದನ್ನೇ ನಾವು ಅವಲೋಕಿಸಿಕೊಳ್ಬೇಕು. ಅನೇಕ ಬಾರಿ ನಾವು ಆಡುವಂತಹ ಮಾತುಗಳು, ಬಾಯಲ್ಲಿ ಬರುವಂತಹ ಮಾತುಗಳು ಅನೇಕ ಬಾರಿ ಈ ಪಾಪದಿಂದ ಪ್ರೇರಿತವಾಗಿರುತ್ತವೆ. ಕೆಟ್ಟ ಮಾತುಗಳು, ಇತರನ್ನು ನೋಯಿಸುವ ಮಾತುಗಳು, ಇತರರಿಗೆ ಮನಸ್ಸಿಗೆ ಗಾಯಗಳನ್ನು ಉಂಟು ಮಾಡುವ ಮಾತುಗಳು, ಇತರನ್ನು ಅವಮಾನಿಸುವ ಮಾತುಗಳು, ಇದೆಲ್ಲವೂ ಪಾಪದಿಂದ ಬರುತ್ತೆ. ನನ್ನ ದೇಹದಲ್ಲಿ ಇರುವ ಆಸೆಗಳು, ಕೆಟ್ಟದಾಗಿ ಇರುವ ಒಂದು ರೀತಿಯ ನನ್ನ ಸ್ವಾರ್ಥಿ ಮನೋಭಾವ, ಇದೆಲ್ಲವೂ ಪಾಪದ ಈ ಸೆಳೆತದಿಂದ ಬರುತ್ತೆ. ಆದ್ದರಿಂದ ನಾವು ಪಾಪಕ್ಕೆ ಗುಲಾಮರಾಗಿದ್ದೇವೆ ಅಂತ ಸಂತ ಪೌಲರು ನಮಗೆ ಹೇಳ್ತಾರೆ ಈ 7ನೇ ಅಧ್ಯಾಯದಲ್ಲಿ. ಇದರಿಂದ ಪರಿಣಾಮ ಏನಾಗುತ್ತೆ? ಒಳ್ಳೆಯದನ್ನು ಮಾಡಬೇಕು, ಆಗುವುದಿಲ್ಲ. ಒಳ್ಳೆಯ ಮಾತುಗಳನ್ನ ಆಡಬೇಕು, ಆಗುವುದಿಲ್ಲ. ಒಳ್ಳೆಯ ನಡತೆಯಲ್ಲಿ ನಡೆಯಬೇಕು, ಆಗುವುದಿಲ್ಲ. ಇತರರಿಗೆ ಸಹಾಯವನ್ನು ಮಾಡಬೇಕು, ಆಗುವುದಿಲ್ಲ. ಪ್ರಾರ್ಥನೆ ಮಾಡಬೇಕು, ಆಗುವುದಿಲ್ಲ.
ಉಪವಾಸ ಮಾಡಬೇಕು, ಆಗುತ್ತಿಲ್ಲ. ಯಾಕಂದರೆ ನಾನು ಪಾಪದ ಅಧೀನತೆಯಲ್ಲಿ ಇದ್ದೇನೆ. ಈ ಪಾಪ ಎಂಬುದು ನನ್ನಲ್ಲಿ ನೆಲೆಸಿರುವಾಗ ಏನನ್ನೂ ಒಳ್ಳೆಯದನ್ನು ಮಾಡಲಿಕ್ಕೆ ನನಗೆ ಸಾಧ್ಯವಾಗುವುದಿಲ್ಲ. ಇದು ಪಾಪ ಸಹಿತ ಬಾಳು ಅಂತ ಹೇಳ್ತೇವೆ. ಅದಕ್ಕೆ ಸಂತ ಪೌಲರು ಹೇಳುತ್ತಾರೆ, ಇಂಥ ಒಂದು ಜೀವನಕ್ಕೆ ಯಾರು ಒಳಪಟ್ಟಿರುತ್ತಾರೆ ಅವರಿಗೆ ದಂಡನಾ ತೀರ್ಪು ಎಂಬುದು ಇದೆ. ದಂಡನಾ ತೀರ್ಪು ಎಂಬುದು ಇದೆ. ಉದಾಹರಣೆಗೆ ಮತ್ತಾಯನ ಸುವಾರ್ತೆಯಲ್ಲಿ 25ನೇ ಅಧ್ಯಾಯ, ನರಪುತ್ರನು ತನ್ನ ಮಹಿಮೆಯಲ್ಲಿ ಸಮಸ್ತ ದೇವದೂತರ ಸಮೇತ ಬರುವಾಗ ಮಹಿಮಾನ್ವಿತ ಸಿಂಹಾಸನದಲ್ಲಿ ಆಸೀನರಾಗಿರುವನು. ಸರ್ವ ಜನಾಂಗಗಳನ್ನು ಆತನ ಸಮ್ಮುಖದಲ್ಲಿ ಒಟ್ಟುಗೂಡಿಸಲಾಗುವುದು. ಕುರುಬನು ಕುರಿಗಳಿಂದ ಆಡುಗಳಿಂದ ಕುರಿಗಳನ್ನು ಬೇರ್ಪಡಿಸುವನು. ಕುರಿಗಳನ್ನು ತನ್ನ ಬಲಗಡೆಯಲ್ಲೂ ಆಡುಗಳನ್ನು ತನ್ನ ಎಡಗಡೆಯಲ್ಲೂ ಇರಿಸುವನು. ಮತ್ತು ಬಲಗಡೆ ಇರುವ ಜನರಿಗೆ ಹೇಳುವನು, ನನ್ನ ಪಿತನಿಂದ ಧನ್ಯನ್ ಎನಿಸಿಕೊಂಡವರೇ ಬನ್ನಿ, ಲೋಕಾದಿ ಇಂದ ನಿಮಗಾಗಿ ಸಿದ್ಧ ಮಾಡಿದ ಸಾಮ್ರಾಜ್ಯವನ್ನು ಸ್ವಾಸ್ಥ್ಯವಾಗಿ ಪಡೆಯಿರಿ. ಯಾಕೆ? ನಾನು ಹಸಿದಿದ್ದೆನು, ನನಗೆ ನೀವು ಆಹಾರವನ್ನು ಕೊಟ್ಟಿರಿ. ನಾನು ಬಟ್ಟೆ ಇಲ್ಲದೆ ಇದ್ದಾಗ ಉಡಲು ಬಟ್ಟೆ ಕೊಟ್ಟಿರಿ. ಬಾಯಾರಿದಾಗ ನೀರನ್ನು ಕೊಟ್ಟಿದ್ದೀರಿ. ಅಂದರೆ ಒಳ್ಳೆಯದನ್ನು ನೀವು ಮಾಡಿದ್ದೀರಿ. ದಂಡನಾ ತೀರ್ಪೆಂಬುದು ಇದೆ. ಎಡಗಡೆ ಇರುವವರು ಅವರಿಗೆ ಹೇಳುತ್ತಾರೆ, ನಾನು ಹಸಿದಿದ್ದೆ, ನೀವು ನನಗೆ ಊಟ ಕೊಡಲಿಲ್ಲ. ನಾನು ಬಾಯಾರಿದ್ದೆ, ನನಗೆ ಬಾಯಾರಿಕೆ ನೀವು ಕೊಡಲಿಲ್ಲ. ನಾನು ರೋಗಿಯಾಗಿದ್ದೆ, ನೀವೊಂದು ಭೇಟಿ ಕೊಡಲಿಲ್ಲ. ಆದ್ದರಿಂದ ನಿಮಗೆ ಈ ರಾಜ್ಯದಲ್ಲಿ ಜಾಗ ಇಲ್ಲ, ನೀವು ಕತ್ತಲೆ ಜೀವನಕ್ಕೆ ತಳ್ಳಲ್ಪಡುವಿರಿ. ಸಹೋದರ ಸಹೋದರಿಯರೇ, ಈ ಒಂದು ದೇವರ ವಾಕ್ಯ ಮತ್ತಾಯನ ಸುವಾರ್ತೆಯಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ನಾವೆಲ್ಲರೂ ದಂಡನಾ ತೀರ್ಪು ಎದುರಿಸಬೇಕಾಗಿದೆ. ನಾವು ಸಾಯುವಾಗ ಪ್ರತಿಯೊಬ್ಬರು ದಂಡನಾ ತೀರ್ಪನ್ನು ಎದುರಿಸಲೇಬೇಕು. ಯಾಕೆಂದರೆ ನಾವು ಪಾಪದಲ್ಲಿ ಜೀವಿಸ್ತೇವೆ. ಆದರೆ ಸಂತ ಪೌಲರು ಹೇಳ್ತಾರೆ ಮುಂದೆ ಹೋಗಿ, ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ, ನಾನು ಹೇಳಿದೆ ಪಾಪದಲ್ಲಿ ಇರುವವರಿಗೆ ದಂಡನಾ ತೀರ್ಪು. ಆದರೆ ಯಾವಾತನು ಕ್ರಿಸ್ತನಲ್ಲಿ ಇದ್ದಾನೆ, ಕ್ರಿಸ್ತನ ಪ್ರಕಾರ ನಡೆದುಕೊಳ್ಳುತ್ತಾನೆ, ಕ್ರಿಸ್ತರ ಬೋಧನೆಯನ್ನು ಪಾಲಿಸ್ತಾನೆ, ಕ್ರಿಸ್ತನ ಆ ಒಂದು ಆತ್ಮ ಆತನಲ್ಲಿದೆ, ಕ್ರೈಸ್ತ ಪ್ರೇರಿತನಾಗಿ ಆತನು ಜೀವಿಸ್ತಾನೆ, ಆತನಿಗೆ ಸಂತ ಪೌಲರು ಹೇಳ್ತಾರೆ ದಂಡನಾ ತೀರ್ಪು ಇರುವುದಿಲ್ಲ, ದಂಡನಾ ತೀರ್ಪು ಇರುವುದಿಲ್ಲ. ನಾವೆಲ್ಲೂ ಕ್ರಿಸ್ತನಲ್ಲಿ ಜೀವಿಸಬೇಕಾದವರು. ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಬಿಡುಗಡೆ ಸಿಕ್ಕಿದೆ. ನಾವು ಬಿಡುಗಡೆ ಪಡೆದವರು. ಬಿಡುಗಡೆ ಪಡೆದವರು ಮಾತ್ರವಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಸಂತ ಪೌಲರು ಹೇಳ್ತಾರೆ, ಪವಿತ್ರಾತ್ಮದಿಂದ ತುಂಬಿದವರು ನಾವು. ನಮ್ಮಲ್ಲಿ ತುಂಬಿರುವ ಪವಿತ್ರಾತ್ಮರು, ಆ ಪವಿತ್ರಾತ್ಮನಿಂದ ನಾನು ಅಭಿಷೇಕಿಸಲ್ಪಟ್ಟಾಗ ಪವಿತ್ರಾತ್ಮರ ಆ ಒಂದು ಪ್ರತಿಯೊಂದು ರೀತಿಯ ಆ ಕಾಣಿಕೆಗಳು ನಮ್ಮಲ್ಲಿ ಕಾಣಿಸಿಕೊಳ್ತವೆ. ಬುದ್ಧಿ, ಜ್ಞಾನ, ಭಕ್ತಿ, ಪ್ರೇರಣೆ ಇವೆಲ್ಲವುಗಳು ನಮ್ಮಲ್ಲಿ ಸೇರಿಕೊಳ್ತವೆ. ಪವಿತ್ರಾತ್ಮನ ತುಂಬಿರುವಾಗ ನಾವು ಒಳ್ಳೆಯದನ್ನು ಕೆಟ್ಟದನ್ನು ಎಲ್ಲವನ್ನು ನಾವು ಸರಿಯಾಗಿ ಅವಲೋಕಿಸುವ ಶಕ್ತಿಯನ್ನು ಪಡೆಯುತ್ತೇವೆ. ಅವುಗಳನ್ನು ಸರಿಯಾಗಿ ತಿಳಿದುಕೊಂಡು ನಮಗೆ ಒಂದು ರೀತಿಯಲ್ಲಿ ನಾವು ನಮಗೆ ಬೇಕಾದನ್ನೊಂದು ಆರಿಸಿಕೊಳ್ಳುವ ಶಕ್ತಿಯನ್ನು ಪಡೆಯುತ್ತೇವೆ. ಪಾಪಕ್ಕೆ ಒಳಪಡುವುದಿಲ್ಲ. ಆದ್ದರಿಂದ ನಮಗೆ ದಂಡನಾ ತೀರ್ಪು ಇರುವುದಿಲ್ಲ. ಯಾಕೆಂದರೆ ನಾವು ಯೇಸು ಕ್ರಿಸ್ತರ ಆ ಬೋಧನೆಯಂತೆ ನಡೆದುಕೊಳ್ಳುತ್ತೇವೆ, ಯೇಸು ಕ್ರಿಸ್ತರ ಆತ್ಮದಂತೆ ನಡೆದುಕೊಳ್ಳುತ್ತೇವೆ, ಆತ್ಮದ ಪ್ರೇರಣೆಗೆ ನಾವು ಕಿವಿಗೊಡುತ್ತೇವೆ. ಇದು ಬಹಳ ಮುಖ್ಯ. ಆದ್ದರಿಂದ ಇವತ್ತು ದೇವರ ವಾಕ್ಯ ಹೇಳುತ್ತೆ, ನಾವೆಲ್ಲರೂ ದಂಡನಾ ತೀರ್ಪಿಗೆ ಒಳಗಾಗುವಂಥ ಜೀವನಕ್ಕೆ ನಾವು ಕಾಲಿಡಬಾರದು. ನಾವು ದಂಡನಾ ತೀರ್ಪು ಇಲ್ಲದಿರುವ ಕ್ರಿಸ್ತನಲ್ಲಿ ಇರುವ ಜೀವನವನ್ನು ಅಪೇಕ್ಷೆ ಪಡಬೇಕು. ಸಹೋದರ ಸಹೋದರರೇ, ಇದು ಬಹಳ ಒಂದು ಕಷ್ಟದ ವಿಷಯ. ಯಾಕೆಂದರೆ ಕ್ರಿಸ್ತನಲ್ಲಿ ಇರುವುದು ಪಾಪದಲ್ಲಿ ಇರುವುದು ತುಂಬ ವ್ಯತ್ಯಾಸವಿದೆ.
ಪಾಪದಲ್ಲಿ ಇರುವಾಗ ದೇಹದ ಇಚ್ಛೆಗೆ ಅನುಗುಣವಾಗಿ, ದೇಹದ ಭಾವನೆಗಳಿಗೆ ಅನುಗುಣವಾಗಿ ನಡೆದುಕೊಳ್ಳಲು ನಮಗೆ ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಲೋಕದ ಜೀವನ, ಈ ಲೋಕದ ಆಶೆಗಳಿಂದ ತುಂಬಿದ ಜೀವನ, ನಮ್ಮ ದೇಹವನ್ನು ತೃಪ್ತಿಪಡಿಸುವಂತಹ ಜೀವನ, ಈ ಲೋಕದಲ್ಲಿ ಶ್ರೀಮಂತಿಕೆ, ಅಗರ್ಭ ಶ್ರೀಮಂತಿಕೆ, ಅಥವಾ ಉಂಡು ತಿಂದು ತೇಗಿ ಜೀವಿತ ಪಡೆಯುವಂಥ ಸಂತೋಷದ ಇದೆಲ್ಲವೂ ಸಿಗುತ್ತೆ. ಆದರೆ ಇದು ಪಾಪದ ಜೀವನ. ಈ ಪಾಪದ ಜೀವನ ಒಳ್ಳೆಯದಲ್ಲ. ಸಂತ ಪೌಲರು ಹೇಳ್ತಾರೆ, ನಮಗೆ ಪಾಪರಹಿತ ಜೀವನಕ್ಕಾಗಿ ನಾವು ಪ್ರಯತ್ನ ಪಡಬೇಕು. ಆಗ ನಾವು ದಂಡನ ತೀರ್ಪಿಗೆ ಒಳಗಾಗುವುದಿಲ್ಲ. ಅದು ಕ್ರಿಸ್ತನಲ್ಲಿ ಇರುವವರಿಗೆ ಮಾತ್ರ ಸಾಧ್ಯ, ಬೇರೆಯವರಿಗೆ ಅದು ಸಾಧ್ಯವಿಲ್ಲ. ಸಹೋದರ ಸಹೋದರಿಯರೇ, ಅದೆಷ್ಟೋ ಉದಾಹರಣೆಗಳು ನಾವು ಜೀವನದಲ್ಲಿ ಹಾಗೂ ಬೈಬಲ್ನಲ್ಲಿ ನೋಡಿದ್ದೇವೆ. ಕ್ರಿಸ್ತನಲ್ಲಿ ಇರುವುದು ಮತ್ತು ಈ ಪಾಪದಲ್ಲಿ ಇರುವುದು. ಒಬ್ಬ ಯುವಕ, ನಾನೊಂದು ವಿಚಾರಣಾ ಕೇಂದ್ರದಲ್ಲಿ ಇರುವಾಗ ನೋಡಿದ ವಿಷಯ, ಆತನಿಗೆ ದೇವರಲ್ಲಿ ನಂಬಿಕೆ ಇಲ್ಲ. ಆತನ ಜೀವನ ಅಂದರೆ ಅವನು ಹೇಳುದು, ಫಾದರ್ ಜೀವನ ನನಗೆ ಕೊಟ್ಟಿದ್ದೆ, ಎಂಜಾಯ್ ಮಾಡ್ತೀನಿ, ಸತ್ತೋದ್ಮೇಲೆ ಏನು ಇದೆಯಾ ಫಾದರ್, ಈಗ ಇರುವುದು ಎಂಜಾಯ್ ಮಾಡಬೇಕು, ಮತ್ತೆ ಸಿಗಲ್ಲ. ನೋಡಿ, ಈತನ ಮನಸ್ಸಿನಲ್ಲಿದೆ ಪಾಪ ತುಂಬಿದೆ. ಅಂದರೆ ನಮಗೆ ಈ ಲೌಕಿಕ ಜೀವನ ಎಂಬುದು ಸರ್ವ, ದೇವರು ಮುಖ್ಯ ಅಲ್ಲ, ನೈತಿಕತೆ ಮುಖ್ಯ ಅಲ್ಲ, ಗುಣ ನಡತೆ ಮುಖ್ಯ ಅಲ್ಲ, ಮೌಲ್ಯಗಳು ಮುಖ್ಯ ಅಲ್ಲ. ಬರೀ ಹೊಟ್ಟೆ ತುಂಬಿದರೆ ಸಾಕು, ಬರೀ ಕುಡಿದರೆ ಸಾಕು, ಬರೀ ಈ ದೇಹವನ್ನು ಸಾಕಿದರೆ ಸಾಕು, ದೇಹದ ಆಶೆಗಳನ್ನು ತೀರಿಸಿದರೆ ಸಾಕು, ಎಂಜಾಯ್ಮೆಂಟ್. ಇದು ಪಾಪ ಸಹಿತ ಜೀವನ ಹೇಳ್ತೀವಿ. ಇದನ್ನು ಯಾರು ಆರಿಸಿಕೊಂಡಿದ್ದಾರೋ ಅವರಿಗೆ ಖಂಡಿತ ಕ್ರಿಸ್ತ ಯೇಸುವಿನಲ್ಲಿ ಜೀವಿಸಲು ಸಾಧ್ಯ ಆಗುವುದಿಲ್ಲ. ಎಲ್ಲವನ್ನು ತೊರೆಯಬೇಕು.
ಆ ಒಂದು ಪತಿತೆ, ಆ ಒಂದು ಮಹಿಳೆ ಸಿಮೋನನ ಮನೆಯಲ್ಲಿ ಯೇಸು ಕ್ರಿಸ್ತರಲ್ಲಿ ಹೋಗಿದ್ದಾಗ ಆ ಭೋಜನಕ್ಕೆ ಬಂದರು. ಯೇಸು ಭೋಜನಕ್ಕೆ ಕುಳಿತಿದ್ದರು. ಆಗ ಆ ಪಾಪಿ ಮಹಿಳೆ, ಅವಳು ದೊಡ್ಡ ದೊಡ್ಡ ಪಾಪಿ ಮಹಿಳೆ, ಕೆಟ್ಟ ಜೀವನವನ್ನು ನಡೆಸಿಕೊಂಡಿದ್ದವಳು. ಆದರೆ ಈ ಹಂತದಲ್ಲಿ ಅವಳ ಜೀವನ ಬದಲಾಗುತ್ತದೆ. ಈ ಪತಿತೆ ಯೇಸು ಕ್ರಿಸ್ತನ ಪಾದದ ಬಳಿಗೆ ಬಂದು ಪಾದಗಳಿಗೆ ಮುತ್ತನ್ನು ಕೊಟ್ಟು ಆ ಪಾದಗಳನ್ನು ತನ್ನ ಕಣ್ಣೀರಿನಿಂದ ಒದ್ದೆ ಮಾಡಿ ತನ್ನ ಕೂದಲುಗಳಿಂದ ಅವುಗಳನ್ನು ಒರೆಸಿ ಪಾದಗಳನ್ನು ಚುಂಬಿಸಿದರು. ಏನು ಅಡಗಿತ್ತು ಈ ಕೃತ್ಯದಲ್ಲಿ? ಇಲ್ಲಿ ಪಾಪ ಪ್ರಜ್ಞೆ ಅವಳನ್ನು ಕಾಡುತ್ತಿತ್ತು. ತಾನು ಪಾಪದಲ್ಲಿ ಇದ್ದೇನೆಂಬ ಆ ಒಂದು ಪ್ರಜ್ಞೆಯಿಂದ ಅವಳು ದಿನ ಸಂತೋಷವನ್ನು ಕಳೆದುಕೊಂಡಿದ್ದಳು. ಜೀವನವೇ ಬೇಡ ಎಂಬ ಹಂತಕ್ಕೆ ಬಂದಿದ್ದಳು. ಆದರೆ ಯೇಸುಕ್ರಿಸ್ತರ ವಾಕ್ಯವನ್ನು ಕೇಳಿ ಯೇಸುಕ್ರಿಸ್ತರ ವಾಕ್ಯದಿಂದ ಪ್ರೇರಿತರಾದವಳು ಯೇಸುವಿನ ಬಳಿಗೆ ಬಂದಳು. ತನ್ನ ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟಳು. ಕಣ್ಣೀರು ಹರಿಯಿತು. ಆ ಕಣ್ಣೀರು ಸುಮ್ಮನೆ ಬರಲಿಲ್ಲ, ಪಾಪದ ಪಶ್ಚಾತ್ತಾಪದ ಕಣ್ಣೀರು. ಈ ಕಣ್ಣೀರನ್ನು ಯೇಸುವಿನ ಪಾದದಲ್ಲಿ ಅವರು ಅರ್ಪಿಸಿದರು. ಅಂದರೆ ಪಾಪಕ್ಕೆ ಕ್ಷಮೆಯನ್ನು ಬೇಡಿಕೊಂಡರು. ಅವರ ಜೀವನ ಪೂರ್ತಿ ಬದಲಾಯಿತು. ಎಷ್ಟರವರೆಗೆ ಇಡೀ ಲೌಕಿಕ ಜೀವನದ ಆಸೆಗೆ ಒಳಪಟ್ಟ ಈ ಮಹಿಳೆ ಆ ಗಳಿಗೆಯಿಂದ ಜೀವನ ಬದಲಾಯಿತು. ಯೇಸುವಿನ ಸೇವೆ ಮುಖ್ಯವಾಯಿತು. ಮುಂದಿನ ದಿನದಿಂದ ಆಮೇಲೆ ಇಂಥ ಕೆಟ್ಟ ಕೆಲಸ ಮಾಡಲಿಲ್ಲ, ದೇಹವನ್ನು ಮಾರಲಿಲ್ಲ. ಆದರೆ ಈ ದೇಹವನ್ನು ಯೇಸುವಿಗೆ ಸಮರ್ಪಿಸಿದರು. ಯೇಸು ಕ್ರಿಸ್ತನನ್ನು ಆರಾಧಿಸಿದರು. ಅವರ ಜೀವನದ ಶೈಲಿ ಬದಲಾಯಿತು. ಅವರ ಮಾತುಗಳು ಬದಲಾದವು. ಅವರ ದೇಹದ ಎಲ್ಲ ರೀತಿಯ ಒಂದು ಗುಣ ಚಾಲನೆ ಎಲ್ಲ ಗುಣನಡತೆ ಬದಲಾಯಿತು. ಚಿಂತನೆ ಬದಲಾಯಿತು. ನೈತಿಕ ದಾರಿಯಲ್ಲಿ ಅವಳು ಸಾಗತೊಡಗಿದಳು. ಕೆಟ್ಟವನ್ನು ತೊರೆದಳು. ಇಂಥ ಒಳ್ಳೆ ಜೀವನ ನಡೆಸುವ ಇವಳಿಗೆ ದಂಡನ ತೀರ್ಪು ಇರುವುದಿಲ್ಲ. ಯಾಕೆಂದರೆ ಪಾಪದಲ್ಲಿ ಇದ್ದವಳು ಈಗ ಕ್ರಿಸ್ತ ಯೇಸುವಿನಲ್ಲಿ ಜೀವನವನ್ನು ಬದಲಾಯಿಸಿ ಈಗ ಕ್ರಿಸ್ತ ಯೇಸುವಿನಲ್ಲಿ ಜೀವಿಸ್ತಾಳೆ. ಸಹೋದರ ಸಹೋದರರೇ, ಇದೇ ಯೇಸು ಇವತ್ತು ಸಂತ ಪೌಲರು ಹೇಳುವುದು. ಇದೆಲ್ಲ ಮಾಡಬೇಕಾದವರು ನಾವು.
ನಾನು ಮತ್ತು ನೀವು ಪ್ರತಿಯೊಬ್ಬರು ಸಹೋದರ ಸಹೋದರರೇ ಈ ವಾಕ್ಯವನ್ನು ನಾವು ನೆನಪಿಸಿಕೊಳ್ಬೇಕು. ದಂಡನಾ ತೀರ್ಪಿನಿಂದ ನಾವು ದೂರವಾಗಬೇಕು. ಕ್ರಿಸ್ತ ಯೇಸುವಿನಲ್ಲಿ ನಮ್ಮ ಜೀವನ ನಡೆಸಬೇಕು. ಕ್ರಿಸ್ತನಲ್ಲಿ ನಾವು ನೆಲೆಸಬೇಕು. ಅವರೇ ನಮಗೆ ಸರ್ವಸ್ವ, ಅವರ ವಾಕ್ಯಗಳೇ ನಮಗೆ ಸರ್ವಸ್ವ. ಅವರು ಕಲಿಸಿದ ಬೋಧಿಸಿದ ರೀತಿಯಲ್ಲಿ ಜೀವಿಸುವುದು ನಮ್ಮ ಸರ್ವಸ್ವ. ಈ ಜೀವನದಲ್ಲಿ ಏನು ಲೌಕಿಕ ವಿಷಯಗಳು, ದುಡ್ಡು, ಆಸ್ತಿ ಪಾಸ್ತಿ ಇದೆಲ್ಲ ನಮಗೆ ಮುಖ್ಯವಲ್ಲ. ಆದರೆ ಮನಸ್ಸಿಗೆ ನೆಮ್ಮದಿ ಕೊಡುವ, ದೇವರ ಪ್ರೀತಿಯನ್ನು ಅನುಭವಿಸುವ, ಈ ಪಾಪಕ್ಕೆ ಪಶ್ಚಾತ್ತಾಪಟ್ಟು ದೇವರು ತೋರಿಸಿದ ದಾರಿಯಲ್ಲಿ ನಡೆಯುವ ಆ ಒಂದು ಸಂತೋಷಕರ ಜೀವನ ಅದು ನಮಗೆ ಬಹಳ ಮುಖ್ಯ. ಆದ್ದರಿಂದ ಇವತ್ತಿನ ಧ್ಯಾನದಲ್ಲಿ ನಾವು ನೆನಪಿಟ್ಟುಕೊಳ್ಳೋಣ, ನಾವೆಲ್ಲರೂ ಇವತ್ತು ಧ್ಯಾನಕೂಟದಲ್ಲಿ ಭಾಗಿದುಕೊಂಡವರು ಸಹೋದರ ಸಹೋದರಿಯರೇ, ನಾವು ಯೇಸು ಕ್ರಿಸ್ತನಲ್ಲಿ ಜೀವಿಸ್ತೇವೆ, ಲೌಕಿಕತೆಯಲ್ಲಿ ಅಲ್ಲ. ಈ ಜಗತ್ತು ಲೋಕದಲ್ಲಿ ವಸ್ತುಗಳಿಗೆಲ್ಲ ಯೇಸು ಕ್ರಿಸ್ತನಲ್ಲಿ ನಾವು ಜೀವಿಸಬೇಕು. ಯೇಸು ಕ್ರಿಸ್ತ ನಮ್ಮೊಂದಿಗೆ ಇರುವ ಸಂತೋಷ ಸಿಗುತ್ತೆ. ನೋವುಗಳು ಬರಬಹುದು, ಆದರೆ ಈ ನೋವಿನಲ್ಲಿರುವ ಆ ಒಂದು ವಿಷಯ, ದಾರುಣ ವಿಷಯ ಅದನ್ನು ದೂರವಾಗುತ್ತೆ. ಪ್ರೀತಿಯಿಂದ ನಾವು ಬೆಳೆಯುತ್ತೇವೆ. ಆದ್ದರಿಂದ ಸಹೋದರ ಸಹೋದರರೇ, ಈ ಒಂದು ದೇವರ ವಾಕ್ಯವು ಧ್ಯಾನಿಸುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆಲ್ಲರಿಗೂ ನಾನು ದೇವರ ಆಶೀರ್ವಾದಗಳನ್ನು ಕೋರುತ್ತೇನೆ. ನಿಮಗೆ ಪ್ರತಿಯೊಬ್ಬರಿಗೆ ದೇವರು ಆ ಶಕ್ತಿಯನ್ನು ಕೊಡಲಿ. ಪವಿತ್ರಾತ್ಮನಲ್ಲಿ ನೀವು ಅಭಿಷೇಕಿಸಲ್ಪಡಲಿ. ಇದರ ಮುಖಾಂತರ ಈ ಪವಿತ್ರಾತ್ಮದ ಶಕ್ತಿಯಲ್ಲಿ ಜೀವಿಸಲು, ಆ ಪವಿತ್ರಾತ್ಮ ಶಕ್ತಿಯಿಂದ ಪ್ರೇರಣೆಯನ್ನು ಪಡೆದು ನಾವು ಖಂಡಿತವಾಗಿಯೂ ಒಳ್ಳೆಯ ಜೀವನ ನಡೆಸುವಂಥ ಆ ಒಂದು ಶಕ್ತಿಯನ್ನು ಪಡೆಯಲಿ. ದಂಡನಾ ತೀರ್ಪು ನಮ್ಮಿಂದ ದೂರವಾಗಲೆಂದು ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ನಾವೆಲ್ಲರೂ ನಿಮ್ಮ ಮಕ್ಕಳು. ಆದರೂ ಮನುಷ್ಯ ಸ್ವಭಾವದಲ್ಲಿ ಹುಟ್ಟಿದ ನಾವೆಲ್ಲರೂ ಪಾಪಕ್ಕೆ ಒಳಪಟ್ಟಿದ್ದೇವೆ. ಅನೇಕ ಬಾರಿ ಪಾಪದ ಅಧೀನತೆಯಲ್ಲಿ ಜೀವಿಸ್ತೇವೆ. ದಯಾಮಯಿ ದೇವರೇ, ನೀವು ಕರುಣಾಮಯಿ. ದುಂದುಗಾರ ಮಗನನ್ನು ಕ್ಷಮಿಸಿದ ಆ ಒಂದು ತಂದೆಯ ಪ್ರೀತಿಯ ದೃಷ್ಟಾಂತವನ್ನು ನಿಮ್ಮಲ್ಲಿ ನಾವು ಕಾಣುತ್ತೇವೆ. ಮನುಷ್ಯರ ಎಲ್ಲ ಪಾಪಗಳನ್ನು ಕ್ಷಮಿಸಿ ತೊಳೆದು ಅವರನ್ನು ಶಕ್ತಿಯಿಂದ ತುಂಬುವಂತಹ ದೇವರು ನೀವು.
ಪಾಪಿಗಳನ್ನು ಪ್ರೀತಿಸುವಂಥ ದೇವರು. ಆದ್ದರಿಂದ ಜೀವನ ಪರಿವರ್ತನೆಯನ್ನು ಮಾಡಿಕೊಂಡು ಈ ವಾಕ್ಯವನ್ನು ಆಲಿಸ್ತಿರುವ ನಾವೆಲ್ಲರೂ ಇಂದು ಎಲ್ಲಿಯೇ ಇದ್ದರೂ ಖಂಡಿತವಾಗಿಯೂ ಜೀವನವನ್ನು ಬದಲಾಯಿಸ್ತೇವೆ, ಕೆಟ್ಟ ಶಕ್ತಿಗಳಿಂದ ಹೊರಬರುತ್ತೇವೆ, ಕೆಟ್ಟ ಒಂದು ರೀತಿಯ ವಾತಾವರಣದಿಂದ ಹೊರಗೆ ಬರುತ್ತೇವೆ. ನಿಮ್ಮ ಆ ವಾಕ್ಯದಂತೆ ನಡೆದುಕೊಳ್ಳಲು ನಮಗೆ ಶಕ್ತಿ ನೀಡಿ ಎಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇಲೆ.